ಆಳ ಜಲ ಬಂದರು ಕ್ಷೇತ್ರದಲ್ಲಿ ಮಹತ್ವದ ಮುನ್ನಡೆ. ಕೇರಳದಲ್ಲಿ ವಿಶ್ವದ ಬೃಹತ್ ಸರಕು ಸಾಗಾಟ ನೌಕೆ. ಹೌದು, ಕೇರಳದ ತಿರುವನಂತಪುರಂ ವಿಶ್ವದ ಅತಿದೊಡ್ಡ ಕಂಟೈನರ್ ಹಡಗು ಎಂಎಸ್ಸಿ ಐರಿನಾ, ಅಂದ್ರೆ ಮೆಡಿಟೇರಿಯನ್ ಶಿಪ್ಪಿಂಗ್ ಕಂಪನಿ ಐರಿನಾ ಸೋಮವಾರ ಬೆಳಗ್ಗೆ ವಿಳಿಂಜಂ ಅಂತಾರಾಷ್ಟ್ರೀಯ ಬಂದರಿಗೆ ಆಗಮಿಸಿದೆ. ಎಂಎಸ್ಸಿ ಐರಿನಾ ಸೋಮವಾರ ಬೆಳಗ್ಗೆ 8 ಗಂಟೆಗೆ ವಿಳಿಂಜಂ ಬಂದರಿಗೆ ಆಗಮಿಸಿದ್ದು, ಜಲ ಗೌರವವನ್ನ ನೀಡುವ ಮೂಲಕ ಸಾಂಪ್ರದಾಯಿಕವಾಗಿ ಸ್ವಾಗತಿಸಲಾಯಿತು. ಎಂಎಸ್ಸಿ ಐರಿನಾ 24,346 ಟಿಇಯು ಸಾಮರ್ಥ್ಯವನ್ನ ಹೊಂದಿದ್ದು, ಮಂಗಳವಾರದವರೆಗೆ ಈ ಬಂದರಿನಲ್ಲಿ ತಂಗುವ ನಿರೀಕ್ಷೆ ಇದೆ. 399.9 ಮೀಟರ್ ಉದ್ದ ಮತ್ತು 61.3 ಮೀಟರ್ ಅಗಲವಿರುವ ಈ ಹಡಗು ಫಿಫಾ ನಿಗದಿ ಮಾಡಿದ ಫುಟ್ಬಾಲ್ ಮೈದಾನಕ್ಕಿಂತ ಸರಿಸುಮಾರು 4 ಪಟ್ಟು ಉದ್ದವನ್ನ ಹೊಂದಿದೆ. 24,346 ಟಿಇಯು ಸಾಮರ್ಥ್ಯವಿರುವ ವಿಶ್ವದ ಅತಿದೊಡ್ಡ ಕಂಟೈನರ್ ಹಡಗಾಗಿರುವ ಎಂಎಸ್ಸಿ ಐರಿನಾವನ್ನ ನಮ್ಮ ವಿಳಿಂಜಂ ಬಂದರಿಗೆ ಸ್ವಾಗತಿಸಲು ಹೆಮ್ಮೆ ಪಡುತ್ತೇವೆ. ದಕ್ಷಿಣ ಏಷ್ಯಾದ ಬಂದರಿಗೆ ಮೊದಲ ಬಾರಿಗೆ ಆಗಮಿಸಿದೆ. ಜಾಗತಿಕ ಟ್ರಾನ್ಸ್ಶಿಪ್ಮೆಂಟ್ನಲ್ಲಿ ಪ್ರಮುಖ ದೇಶವಾಗಿ ಭಾರತ ಹೊರಹೊಮ್ಮಲು ಇದೊಂದು ದೊಡ್ಡ ಮೈಲುಗಲ್ಲು ಎಂದು ಅದಾನಿ ಬಂದರಿನ ವ್ಯವಸ್ಥಾಪಕ ನಿರ್ದೇಶಕ ಕರಣ್ ಅದಾನಿ ಎಕ್ಸ್ನಲ್ಲಿ ತಿಳಿಸಿದ್ದಾರೆ. ಹಾಗಾದ್ರೆ ಈ 24,346 ಟಿಇಯು ಅಂದ್ರೆ ಏನು? ಟಿಇಯು ಅಂತ ಅಂದ್ರೆ ಏನು ಅಂತಂದ್ರೆ 20 ಫುಟ್ ಈಕ್ವಲೆಂಟ್ ಯೂನಿಟ್. ಟಿಇಯು ಅಂದ್ರೆ 20 ಫುಟ್ ಈಕ್ವಲೆಂಟ್ ಯೂನಿಟ್ ಅನ್ನ ಟಿಇಯು ಎಂದು ಕರೆಯಲಾಗುತ್ತೆ. ಇದನ್ನು ಸುಲಭವಾಗಿ ಹೇಳುವುದಾದ್ರೆ 20 ಅಡಿ ಉದ್ದ, 8 ಅಡಿ ಅಗಲ ಮತ್ತು 9 ಅಡಿ ಎತ್ತರದ ಕಂಟೈನರ್ ಒಂದು ಟಿಇಯು ಅಂತ ಕರೆಯಲಾಗುತ್ತೆ. 24,000 ಟಿಇಯು ಅಂದ್ರೆ 24,000 ಕಂಟೈನರ್ ಹೊಂದಿರುವ ಹಡಗನ್ನ ವಿಳಿಂಜಂ ಬಂದರ್ನಲ್ಲಿ ಡಾಕ್ ಮಾಡಬಹುದು. ಕಳೆದ ತಿಂಗಳು ಟರ್ಕಿಯ ಹಡಗು ಇಲ್ಲಿ ಡಾಕ್ ಆಗಿತ್ತು. ಈ ಹಡಗು 400 ಮೀಟರ್ ಉದ್ದ, 61 ಮೀಟರ್ ಅಗಲವನ್ನ ಹೊಂದಿತ್ತು. ಇದರಲ್ಲಿ 24,300 ಕಂಟೈನರ್ ಇತ್ತು. ಇನ್ನು ವಿಳಿಂಜಂ ಬಂದರಿನ ವಿಶೇಷತೆ ಏನು ಅಂತಂದ್ರೆ, ಭಾರತದಲ್ಲಿ ದೊಡ್ಡ ಮತ್ತು ಸಣ್ಣ ಬಂದರುಗಳಿವೆ. ಆದರೆ ಇಲ್ಲಿಯವರೆಗೂ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಇರಲಿಲ್ಲ. ವಿಳಿಂಜಂ ದೇಶದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಆಗಿದ್ದು, ಇಲ್ಲಿ ಹಡಗಿನಿಂದ ಹಡಗಿಗೆ ಸರಕನ್ನ ಸಾಗಿಸಬಹುದಾಗಿದೆ. ಸರ್ಕಾರ ಮತ್ತು ಖಾಸಗಿ ಪಾಲುದಾರಿಕೆಯಲ್ಲಿ ಸುಮಾರು 8,800 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಬಂದರನ್ನ ನಿರ್ಮಾಣ ಮಾಡಲಾಗಿದ್ದು, ಮೇ 2ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಬಂದರನ್ನ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿದ್ರು. ಈ ವಿಶ್ವದ ಬೃಹತ್ ಸರಕು ಸಾಗಾಟ ನೌಕೆಯನ್ನ ವಿಳಂಜಂನಲ್ಲೇ ಯಾಕೆ, ಅಲ್ಲೇ ಯಾಕೆ ತಂದ್ರು? ಪ್ರಸ್ತುತ ಭಾರತಕ್ಕೆ ಸಾಗಿಸಲಾಗುವ ಎಲ್ಲ ಸಮುದ್ರ ಸರಕುಗಳ ಪೈಕಿ 75%ರಷ್ಟು ಸರಕುಗಳನ್ನ ಸಿಂಗಾಪುರ್, ಕೊಲಂಬೋ ಅಥವಾ ದುಬೈನಂತಹ ವಿದೇಶಿ ಬಂದರುಗಳಲ್ಲಿ ಇಳಿಸಲಾಗುತ್ತೆ.
ದೊಡ್ಡ ಹಡಗಿನಲ್ಲಿ ಇಳಿಕೆಯಾದ ಸರಕುಗಳನ್ನ ಸಣ್ಣ ಹಡಗಿನಲ್ಲೇ ತುಂಬಿಸಿ ತರಲಾಗುತ್ತೆ. ಇನ್ನು ಮುಂದೆ ವಿಳಿಂಜಂನಲ್ಲೇ ಇಳಿಸಬಹುದು. ಇದರಿಂದಾಗಿ ಭಾರತದ ವರ್ತಕರಿಗೆ ಕೋಟ್ಯಂತರ ರೂಪಾಯಿ ಲಾಭವಾಗುವುದರ ಜೊತೆಗೆ ವಿದೇಶದಿಂದ ಆಮದಾಗುವ ವಸ್ತುಗಳ ಬೆಲೆಯೂ ಇಳಿಕೆಯಾಗಲಿದೆ.